ಓಕೆ, ಸೊ ಇನ್ನ ಕೊನೆದಾಗಿ ಒಂದು small game ma'am, hope you don't mind.
ಹ್ಞೂ ಯಾ ಓ
ಇದು ಗೇಮ್ ನಿಮ್ಗೋಸ್ಕರನೇ ಡಿಸೈನ್ ಮಾಡಿರೋದು. <laughs> ಏನಕ್ಕಂದ್ರೆ ಇಡೀ ಮನೇಲಿ ಯಾವ ಗುಂಪಿಗೂ ಸೇರ್ತಿರ್ಲಿಲ್ಲ ನೀವು.
ಸೇರದೆ ಇರೋದು.
ಸೊ ಅದಕ್ಕೆ ಈಗ ಗುಂಪಿಗೆ ಸೇರದ ಪದಾನ ನೀವು ಚೂಸ್ ಮಾಡ್ಬೇಕು.
ಎಸ್, ಪದ. ಓಕೆ.
ಇದು ನಿಮ್ಮ ವರ್ಷನ್. ಅಂದ್ರೆ ಕಂಟೆಸ್ಟೆಂಟ್ಸ್ ಹೆಸರು ಹೇಳ್ತಾ ಹೋಗ್ತೀನಿ, ನಿಮಗ್ ಅದ್ರಲ್ಲಿ ಯಾ ಯಾರು ಆ ಗ್ರೂಪಿಗೆ ಗ್ರೂಪಿಗೆ ಸೇರಲ್ಲ ಮತ್ತೆ ರೀಸನ್, ನಿಮ್ದೇ ಒಂದ್ ರೀಸನ್ ಏನಾದ್ರೂ ಆಗಿರ್ಬೋದು.
ಹ್ಞೂ ಹ್ಞೂ
ಓಕೆನಾ?
ಓಕೆ. ಹ್ಞೂ
ಸೊ ಫಸ್ಟ್ ಗುಂಪು ಪ್ರತಾಪ್, ವಿನಯ್, ವರ್ತೂರ್. ಈ ಮೂರ್ ಜನದಲ್ಲಿ ನಿಮಗೆ ಆಡ್ ಮ್ಯಾನ್ ಔಟ್ ಅಂತ ನಿಮ್ಗೆ ಯಾರು ಅನ್ಸ್ತಾರೆ?
ಪ್ರತಾಪ್.
ಪ್ರತಾಪ್.
ಹ್ಞೂ ಪ್ರತಾಪ್ಗೂ ವಿನಯ್ಗೂ ಆಗೋದೇ ಇಲ್ಲ.
ರೀಸನ್? ಹ್ಮ್
ಅಂದರೆ ಅವರು ಒಂದು ಮೆಂಟಾಲಿಟಿನೇ ಬೇರೆ ಇರುತ್ತೆ, ಪ್ರತಾಪ್ ಒಂದು ವರ್ಷನ್ನೇ ಬೇರೆ ಇರುತ್ತೆ. ಸೊ ಹಂಗೂ ಹಿಂಗೂ ವಿನಯ್ ಆ್ಯಂಡ್ ವರ್ತೂರ್ ಕೂತ್ಕೊಂಡು ಮಾತಾಡೋದು ಅದನ್ನೆಲ್ಲ ನೋಡಿದ್ದೀನಿ, ಸಾಧ್ಯತೆ ಇದೆ ಅಲ್ಲ, ನಾನು ನೋಡಿದ್ದೀನಿ ಕೂಡ.
ಸಾಧ್ಯತೆ ಇದೆ. ನೋಡಿದೀರಾ? ಓಕೆ.
ಹಾಂ ಹೌದು, ವರ್ತೂರ್ ನನ್ನ ಹತ್ರ ಹೇಳಿರೋದಿದೆ, ಇಲ್ಲ ಅಕ್ಕ ನಾನು ಬೇರೆ ಅಂದ್ಕೊಂಡ್ಬಿಟ್ಟಿದ್ದೆ ವಿನಯ್ ಅವ್ರನ್ನ, ಬಟ್ ಹಿಂಗೆ ಅನಿಸ್ತಾ ಇದೆ ಈಗ ಅಂತ ಹೇಳಿರೋದಿದೆ.
ಹಾ.
ಬಟ್ ಪ್ರತಾಪ್ ಯಾವತ್ತೂ ಹಂಗೆ ಹೇಳಿದ್ ಇಲ್ಲ, ವಿನಯ್ ಹಾಗೆ ಹೇಳಿದ್ದಿಲ್ಲ.
ಹ್ಮ್
ವಿನಯ್ ಒಪಿನಿಯನ್ಸ್ ಕೆಲವೊಂದು ಸಲ ಹೇಳಿದ್ದಾರೆ, ಇಲ್ಲ ಇಂಟೆಲಿಜೆಂಟ್ ಇದ್ದಾನೆ, ಬುದ್ಧಿವಂತ, ಖುಷಿ ಆಗತ್ತೆ ಅದೆಲ್ಲ. ಬಟ್ ಪ್ರತಾಪ್ ಕಡೆ ನಾನು ಯಾವತ್ತೂ ಆ ಥರ ಕೇಳಿಲ್ಲ, because ಅವ್ರಿಗೆ ಕೆಲವೊಂದು ಹರ್ಟ್ ಆಗಿಬಿಟ್ಟಿದೆ ತುಂಬ ಡೀಪಾಗಿ.
ಹ್ಮ್
ಸೊ ಹಾಗಾಗಿ ಅವ್ರ ಒಪಿನಿಯನ್ಸ್ ಆ ಥರ ಇರಲಿಲ್ಲ. ಹಾಗಾಗಿ ಆ ಗುಂಪಿಗೆ ಸೇರಿದಿರೋದು ಪ್ರತಾಪ್ ಅನ್ಸುತ್ತೆ.
ಹ್ಮ್ ಓಕೆ. ವಿನಯ್, ನಮ್ರತಾ, ಮೈಕಲ್
ಓ ಇದು ಕಷ್ಟ. ಅವ್ರು ಮೂರು ಜನ, ಹೌದು, ಅವ್ರು ಒಂದೇ ಗುಂಪವರು, ಒಬ್ಬನೊಬ್ರು ಬಿಟ್ಕೊಟ್ಟಿದ್ದೇ ಇಲ್ಲ,
ಎಲ್ಲ ಒಂದೇ ಗುಂಪವರು. ಹ್ಮ್ ಹ್ಮ್
ಎಲ್ಲೂ ಇಲ್ಲ, ಮೂರು ಜನ ಒಂದೇನೆ.
ಮೂರು ಜನ ಒಂದೇ ತರ, ಒಂದೇನೆ.
First initially Michael was out, Namrata ಇರಲಿಲ್ಲ, ನಮ್ರತಾ ವಿನಯ್ ಇದ್ದರೂ ಕೂಡ ಮೈಕಲ್ ಹೊರಗೆ ಇದ್ರು.
hmm ಹ್ಮ್ ಹ್ಮ್
ಆಮೇಲೆ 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 ಮೂರು ಜನ ಕ್ಲೋಸ್ ಆಗ್ಬಿಟ್ರು.
ಸೊ ಚೂಸ್ ಮಾಡಕ್ಕೆ ಆಗಲ್ಲ ಅಂತೀರಾ?
ನೋ ಇಲ್ಲ, ಅವ್ರು ಮೂರು ಜನ ಒಟ್ಟಿಗೆ ಇದ್ರು.
ಓಕೆ. ಕಾರ್ತಿಕ್, ತನಿಷಾ, ಸಂಗೀತ.
ಈಗ ಅಫ್ಕೋರ್ಸ್ ಸಂಗೀತ ಹೊರಗೆ ಬಂದಿದ್ದಾರೆ, ಕಾರ್ತಿಕ್ ಮತ್ತು ತನಿಷಾ ಹಾಗೆ ಇದ್ದಾರೆ.
ಹ್ಮ್ ಹ್ಮ್ ಓಕೆ. ಸಂತು, ಪಂತು, ಪ್ರತಾಪ್.
ಪ್ರತಾಪ್ ಸಂತು ಬಂತು ಬಿಟ್ಕೊಡ್ತಾನಿಲ್ಲ, ಗಂಡ ಹೆಂಡ್ತಿದ್ದಾರೆ ಅಲ್ಲೇ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಫೆವಿಕಾಲ್ ಹಾಕೊಂಡು.
ಹ್ಮ್
ಹಾಗಾಗಿ ಅವರಿಬ್ಬರು ಜೊತೆಗೆ ಇರ್ತಾರೆ, ಇವರೇನೆ ಆಡ್.
ಓಕೆ. ಹ್ಮ್ ಸಂಗೀತ, ಪ್ರತಾಪ್, ಕಾರ್ತಿಕ್.
ಕಾರ್ತಿಕ್ ಹೌದು ಹೌದು.
ಈಗಿನ ಇದ್ ನೋಡಿ. ಹ್ಮ್
ಇವರಿಬ್ರು ಕಿತ್ತಾಡಿದ್ರು ಮತ್ತೆ ಹೆಂಗೋ ಸಮಾಧಾನ ಮಾಡ್ಕೋತಾರೆ, ಇಬ್ಬರು ಒಂದಾಗ್ತಾರೆ ಸಂಗೀತ ಮತ್ತು ಪ್ರತಾಪ್. ಬಟ್ ಎಲ್ಲೋ ಒಂದು ಕಡೆ ಆಗಲೇ ಆಗದೇನೆ ಇದ್ದಿದ್ದವರು ಅಂದರೆ ಇವರಿಬ್ಬರೇ ಆಯಿತು. ಯಾಕೆಂದರೆ ಅಷ್ಟು ಚೆನ್ನಾಗಿದ್ದವ್ರು, ಕ್ಯೂಟ್ ಕ್ಯೂಟ್ ಆಗಿತ್ತು ಅವ್ರ ಫ್ರೆಂಡ್ಶಿಪ್ ಇನಿಷಿಯಲ್ ಡೇಸಲ್ಲಿ.
ಹ್ಮ್
ಬಟ್ ಈಗ ತುಂಬಾ ದೂರ ಆಗಿರೋದ್ರಿಂದ ಆಡ್ is Karthik ಆ ಗ್ರೂಪಲ್ಲಿ.
ದೂರ ಆಗಿದ್ದಾರೆ. ಹ್ಮ್ ಓಕೆ. Namrata, Karthik, Sangeetha.
Sangeetha
Okay. So ಈಗ ಇಲ್ಲಿ shift ಆಗ್ತಿದೆ ಅಂತ.
I same ಅಷ್ಟೇ.
ಓಕೆ.
ಯಾಕೆಂದರೆ ಇಲ್ಲಿ ಇಬ್ಬರು ಚೆನ್ನಾಗಿದ್ದರು, ಬಟ್ ನಮ್ರತಾ ಫಸ್ಟಿಂದನೂ ದೇವರ್ ಆಲ್ ಏನು ಜಗಳ ಆ ಥರದ್ದೆಲ್ಲ ಏನೂ ಆಗ್ತಿರ್ಲಿಲ್ಲ ಜಾಸ್ತಿ.
ಹ್ಮ್ ಹ್ಮ್
ಇತ್ತೀಚೆಗೆ ಇವ್ರು ದೂರ ಆದಮೇಲೆ ಅವರಿಬ್ಬರು ಸ್ವಲ್ಪ ಕ್ಲೋಸ್ ಆಗಿದ್ದಾರೆ.
ಹ್ಮ್
ಹಾಗಾಗಿ ಆಡ್ is ಸಂಗೀತ ಆ ಗ್ರೂಪಲ್ಲಿ.
ಹ್ಮ್ ಓಕೆ. ಸೊ ಇನ್ನ ಈಗ ಉಳ್ದಿರುವಂತ ಕಂಟೆಸ್ಟೆಂಟ್ಸ್ ಅಲ್ಲಿ ಯಾರು ಇಡೀ ಮನೆಯಲ್ಲಿ ಗುಂಪಿಗೆ ಸೇರದ ಪದ ಅನ್ಸ್ತಾರೆ? ಸೇರ್ದಲ್ಲೇ ಇರೋರು, ತುಂಬಾ ಆಡ್ ಮ್ಯಾನ್ ಔಟ್ ಅನ್ಸೋದು.
ಯಾರಿಲ್ಲ, ಎಲ್ಲ ಗುಂಪಲ್ಲಿದ್ದವರೇನೆ.
ಹ್ಮ್ ಸಂಗೀತಾನೆ
ಸಂಗೀತನೇ ಇರಬಹುದೇನೋ ಪ್ರಾಬಬ್ಲಿ, ಯಾಕೆಂದರೆ ಇನ್ನೆಲ್ಲರೂ ಇದ್ದಾರೆ. ತನಿಷಾ ಕಾರ್ತಿಕ್ ಜೊತೆಗೆ ಇದ್ದಾರೆ, ವಿನಯ್ ನಮ್ರತಾ ಜೊತೆಗಿದ್ದಾರೆ, ಸಂತು ಪಂತು ಅಂತೂ ಇದ್ದಾರೆ, ಹೇಳಂಗಿಲ್ಲ.
<laughs> ಹ.
ಪ್ರತಾಪ್ ಒಬ್ಬರಿದ್ದಾರೆ.
ಹ್ಮ್
ಪ್ರತಾಪ್ ಆಲ್ಸೋ ಫೀಲ್ಸ್ ಲಿಟ್ಲ್ ಒಬ್ಬರೇ ಸಪ್ರೇಟ್ ಅಂತ, I mean not in the group ಅಂತ ಅನ್ಸುತ್ತೆ.
ಹ್ಮ್ different hmm hmm hmm
ಸಂಗೀತ ಹಂಗೆ ನೋಡಿದ್ರೆ ಸಂಗೀತ ಪ್ರತಾಪ್ ಕೂಡ ಜೊತೆಗೆ ಇದ್ದಾರೆ.
ಪ್ರತಾಪ್ ಕೂಡ ಒಂದು. ಹಾ,
ಸೊ ಹಾಗಾಗಿ ಯಾರು ಇಂಡಿವಿಜುವಲ್ ಅಂತ ಏನೂ ಇಲ್ಲ ಅಲ್ಲಿ.
ಇಲ್ಲ.
ಹಾಂ ಹಾಂ.
ಓಕೆ, ಫೈನ್. ಸೊ ಇಲ್ಲಿಗೆ ನನ್ನ ಪ್ರಶ್ನೆಗಳೆಲ್ಲ ಮುಗ್ದಿದೆ.